ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಕೃಷ್ಣನ ಪರಮ ಭಕ್ತಿಯಾದ ಮೀರಾಳ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕೃಷ್ಣನ ಪರಮ ಭಕ್ತಿಯಾದ ಮೀರಾಳ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಮೀರಾಳ ತಂದೆ ರತ್ನಸಿಂಹ. ಬಾಲ್ಯದಲ್ಲೇ ಈಕೆಗೆ ಶ್ರೀಕೃಷ್ಣನಲ್ಲಿ ಅದೇನೋ ಮೋಹ. ಒಮ್ಮೆ ಮದುವೆಯ ದಿಬ್ಬಣ ಮನೆಯ ಮುಂದೆ ಹಾದು ಹೋಗುತ್ತಿದ್ದಾಗ ಬಾಲಕಿ ಮೀರಾ ತನ್ನ ಅಜ್ಜನನ್ನು ತನಗೆ ಯಾವಾಗ ಮದುವೆ ಎಂದು ಕೇಳಿದಳು. ಆತ ತಮಾಷೆಗೆ, ನಿನ್ನ ಮದುವೆ ಆಗಲೇ ಶ್ರೀಕೃಷ್ಣನೊಟ್ಟಿಗೆ ನಾವು ಮಾಡಿದ್ದೇವೆ ಎಂದು ಮೀರಾಳಿಗೆ ಹೇಳುತ್ತಾನೆ. ಈ ಮಾತುಗಳನ್ನು ಮೀರಾ ಗಂಭೀರವಾಗಿ ಸ್ವೀಕರಿಸಿದಳೆಂದು ಒಂದು ಕಥೆಯೂ ಇದೆ. ಸ್ನೇಹಿತರೆ, ಮೀರಾಬಾಯಿ ಶ್ರೀಕೃಷ್ಣನನ್ನು ತನ್ನ ಜೀವಕ್ಕಿಂತ ಅತಿಯಾಗಿ ಪ್ರೀತಿಸುತ್ತಿದ್ದಳು. ತನ್ನ ಸರ್ವಸ್ವವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿದ ಪರಮ ಭಕ್ತೆ ಮೀರಾಬಾಯಿ. ತನ್ನ ಹದಿಹರೆಯದ ವಯಸ್ಸಿನಿಂದ ಕೊನೆಯವರೆಗೂ ಶ್ರೀಕೃಷ್ಣನನ್ನೇ ತನ್ನ ಜೀವನ ಅಂದುಕೊಂಡವಳು. ತನ್ನ ಜೀವನವನ್ನೇ ಶ್ರೀಕೃಷ್ಣನಿಗಾಗಿ ಮುಡಿಪಾಗಿಟ್ಟ ಪರಮ ಭಕ್ತೆ ಮೀರಾಬಾಯಿ. ಸ್ನೇಹಿತರೆ, ಒಬ್ಬ ಭಕ್ತ ಹೇಗಿರಬೇಕು ಮತ್ತು ಭಕ್ತಿ ಹೇಗಿರಬೇಕು ಎಂಬುದಕ್ಕೆ ಮೀರಾಬಾಯಿಯೇ ಅತ್ಯುತ್ತಮ ಉದಾಹರಣೆ. ಅಂತಹ ಘಟನೆಯು ಅವಳ ಬಾಲ್ಯದಲ್ಲಿ ಅವಳೊಂದಿಗೆ ಸಂಭವಿಸಿತು. ಅದರ ನಂತರ ಮೀರಾಬಾಯಿ ತನ್ನ ಹದಿಹರೆಯದ ವಯಸ್ಸಿನಿಂದ ಸಾಯುವವರೆಗೂ ಶ್ರೀಕೃಷ್ಣನನ್ನು ತನ್ನ ಜೀವನವೆಂದು ಸ್ವೀಕರಿಸಿದಳು. ಕೃಷ್ಣನನ್ನು ಸದಾ ಸ್ಮರಣೆ ಮಾಡುತ್ತಾ ಕೃಷ್ಣನೊಂದಿಗೆ ಸಂಪರ್ಕ ಸಾಧಿಸುವ ಪರಿ ಹಾಗೂ ಕೃಷ್ಣನೊಂದಿಗೆ ವಿಲೀನಗೊಳ್ಳುವ ಆಕೆಯ ಅವಧಿಯನ್ನು ಪ್ರತಿಯೊಬ್ಬ ಭಕ್ತರು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಆಗ ಮೀರಾಳ ಭಕ್ತಿ ಯಾವ ರೀತಿ ಎಂದು ಅರ್ಥವಾಗುತ್ತದೆ. ಸ್ನೇಹಿತರೆ, ಮೀರಾಬಾಯಿ ಕೇವಲ ಹೆಸರಲ್ಲ, ಆಕೆಗೆ ಭಕ್ತಿ, ತರಂಗ, ನಂಬಿಕೆ ಮತ್ತು ಪೂಜ್ಯತೆಯ ಘನತೆ ಇದೆ. ಮೀರಾಬಾಯಿ ಜನಿಸಿದ ವರ್ಷದ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲದಿದ್ದರೂ ಮೀರಾಬಾಯಿ ಸಾವಿರದ ಐನೂರ ನಾಲ್ಕರಲ್ಲಿ ರಾಜಸ್ಥಾನದ ಜೋಧ್ಪುರದ ರಾಜ ರತನ್ ಸಿಂಗ್ ಮನೆಯಲ್ಲಿ ಜನಿಸಿದಳು ಎಂದು ಹೇಳಲಾಗುತ್ತದೆ. ಮೀರಾಬಾಯಿ ಜೋಧ್ಪುರದ ರಾಜ ರತನ್ ಸಿಂಗರ ಏಕೈಕ ಪುತ್ರಿ. ರಜಪೂತ ಜಾತಿಯಲ್ಲಿ ಜನಿಸಿದ ಮೀರಾಬಾಯಿ ಮನೆಯಿಂದ ಹೊರಗೆ ಹೋಗುವುದಕ್ಕೆ ಕಟ್ಟುನಿಟ್ಟಾದ ನಿರ್ಬಂಧಗಳನ್ನು ಹೊಂದಿದ್ದಳು. ಬಾಲ್ಯದಲ್ಲೇ ಈಕೆಗೆ ಶ್ರೀಕೃಷ್ಣನಲ್ಲಿ ಮೋಹ ಉಂಟಾಯಿತು. ಇದರ ಪರಿಣಾಮವಾಗಿ ಮೀರಾಬಾಯಿ ಸಂಪೂರ್ಣವಾಗಿ ತನ್ನನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿಕೊಂಡಳು. ಸ್ನೇಹಿತರೆ, ಮೀರಾಬಾಯಿ ಎಂಟು ವರ್ಷದವಳಿದ್ದಾಗ ಆ ಪ್ರದೇಶದಲ್ಲಿ ಮದುವೆಯ ಮೆರವಣಿಗೆಯನ್ನು ನೋಡಿ ಮೀರಾಬಾಯಿ ತನ್ನ ಅಜ್ಜನನ್ನು ತನ್ನ ವರ ಯಾರು ಎಂದು ಕೇಳಿದಳು. ಮೀರಾಬಾಯಿಯ ಮಗುವಿನ ಕುತೂಹಲವನ್ನು ಶಮನಗೊಳಿಸಲು ಆಕೆಯ ಅಜ್ಜ ನಿನ್ನ ಪತಿ ಶ್ರೀಕೃಷ್ಣ ಎಂದು ಹೇಳಿದರು. ಈ ಘಟನೆಯ ನಂತರ ಮೀರಾಬಾಯಿಯು ಶ್ರೀಕೃಷ್ಣನನ್ನು ತನ್ನ ಸರ್ವಸ್ವವೆಂದು ಸ್ವೀಕರಿಸಿದಳು ಮತ್ತು ಕೃಷ್ಣನ ಭಕ್ತಿಯಲ್ಲಿ ಮುಳುಗಿದಳು. ಅವಳು ಶ್ರೀಕೃಷ್ಣನ ಮೂರ್ತಿಗೆ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ಧರಿಸುತ್ತಿದ್ದಳು, ಅನ್ನ ನೀಡುತ್ತಿದ್ದಳು, ಹಾಡುತ್ತಿದ್ದಳು ಮತ್ತು ನೃತ್ಯ ಮಾಡುತ್ತಿದ್ದಳು. ಮೀರಾ ಹದಿಹರೆಯದಲ್ಲಿ ಕೃಷ್ಣನನ್ನು ತನ್ನ ಪತಿ ಎಂದು ಪರಿಗಣಿಸಿದಳು. ಅದಕ್ಕೆ ಮೀರಾ ಸದಾ ಕೃಷ್ಣನ ಭಕ್ತಿಯಲ್ಲಿ ಮುಳುಗಿ ಹಾಡು ಹೇಳುತ್ತಿದ್ದಳು, ನೃತ್ಯ ಮಾಡುತ್ತಿದ್ದಳು. ಸ್ನೇಹಿತರೆ, ಮೀರಾಬಾಯಿಯ ವಿವಾಹವು ಮಹಾರಾಣಾ ಸಂಗನ ಮಗನಾದ ಭೋಜರಾಜನೊಟ್ಟಿಗೆ ನಡೆಯಿತು. ನಂತರ ಅವನನ್ನು ಮಹಾರಾಣಾ ಕುಂಭ ಎಂದು ಕರೆಯಲಾಯಿತು. ಮದುವೆಯಾದ ಮೊದಲ ದಿನವೇ ಮೀರಾ ತನ್ನ ಗಂಡನಿಗೆ ತನ್ನ ಪತಿ ಎಂದರೆ ಅದು ಕೇವಲ ಶ್ರೀಕೃಷ್ಣ ಎಂದು ಅವನಿಂದ ದೂರ ಸರಿದಳು. ಆದರೆ ಮಹಾರಾಣಾ ಕುಂಭನು ಮೀರಾಳ ಮಾತು ಕೇವಲ ತಮಾಷೆಯಾಗಿ ಕಂಡನು. ಆದರೆ ಶ್ರೀಕೃಷ್ಣನ ಮೇಲಿರುವ ಮೀರಾಳ ಭಕ್ತಿಯನ್ನು ನಿಧಾನವಾಗಿ ನೋಡಿ ಮೀರಳಿಗೆ ಶ್ರೀಕೃಷ್ಣನ ಹುಚ್ಚಿದೆ ಎಂದು ಮನವರಿಕೆಯಾಯಿತು. ಮದುವೆಯ ನಂತರವೂ ಮೀರಾ ಶ್ರೀಕೃಷ್ಣನ ಭಕ್ತಿಯಲ್ಲಿ ಮುಳುಗಲು ಪ್ರಾರಂಭಿಸಿದಳು. ಅವಳು ದೇವಸ್ಥಾನಕ್ಕೆ ಹೋಗಿ ಕೃಷ್ಣನ ವಿಗ್ರಹದ ಮುಂದೆ ಆಡುತ್ತಾ ಕುಣಿಯುತ್ತಿದ್ದಳು. ಮೀರಾಳ ಈ ನಡೆಗಳಿಂದ ಆಕೆಯ ಪತಿಗೆ ಮಾತ್ರವಲ್ಲ, ಅತ್ತೆಗೂ ಸಹ ಕೋಪ ಬರಲಾರಂಭಿಸಿತು. ಸ್ನೇಹಿತರೆ, ಸ್ವಲ್ಪ ಸಮಯದ ನಂತರ ಮೀರಾಳ ಪತಿ ಯುದ್ಧದ ಸಮಯದಲ್ಲಿ ನಿಧನನಾದನು. ತನ್ನ ಪತಿಯ ಮರಣದ ನಂತರ ಅತ್ತೆಯಂದಿರು ಮೀರಾಳನ್ನು ಸತಿ ಸಹಗಮನ ಪದ್ಧತಿಯನ್ನು ಅನುಸರಿಸುವಂತೆ ಒತ್ತಾಯಿಸಿದರು. ಆದರೆ ಮೀರಾಬಾಯಿ ತನ್ನ ಪತಿ ಶ್ರೀಕೃಷ್ಣನೆಂದು ಹೇಳುತ್ತಾಳೆ. ಮೀರಾ ತನ್ನ ಗಂಡನ ಮರಣದ ನಂತರವೂ ದೇವಾಲಯಕ್ಕೆ ಹೋಗಲು ಪ್ರಾರಂಭಿಸಿದಳು ಮತ್ತು ಸ್ತೋತ್ರಗಳನ್ನು ಹಾಡುತ್ತಾ ನೃತ್ಯ ಮಾಡಲು ಪ್ರಾರಂಭಿಸಿದಳು. ಇದರಿಂದ ಆಕೆಯ ಅತ್ತೆಯಂದಿರು ಮೀರಾಳನ್ನು ವ್ಯಭಿಚಾರಿಣಿ ಎಂದು ಆರೋಪಿಸಿದರು ಮತ್ತು ಸಭೆಯೊಂದರಲ್ಲಿ ಮೀರಾಳಿಗೆ ಒಂದು ಪಾತ್ರೆಯಲ್ಲಿ ವಿಷವನ್ನು ತಂದಿಟ್ಟು, ನಿನ್ನ ಪತಿ ಶ್ರೀಕೃಷ್ಣನೇ ಆಗಿದ್ದರೆ ಈ ವಿಷವನ್ನು ಸೇವಿಸಲು ಹೇಳುತ್ತಾರೆ. ಸ್ನೇಹಿತರೆ, ಮೀರಾ ಶ್ರೀಕೃಷ್ಣನ ನಾಮಸ್ಮರಣೆ ಮಾಡುತ್ತಾ ವಿಷವನ್ನು ಕುಡಿದಳು. ವಿಷವನ್ನು ಸೇವಿಸಿದ ಮೀರಾ ಬದುಕುವುದೇ ಇಲ್ಲವೆಂದು ಎಲ್ಲರೂ ಭಾವಿಸಿದ್ದರು. ಆದರೆ ಮೀರಾಗೆ ವಿಷದ ಬಟ್ಟಲು ಅಮೃತವಾಯಿತು. ಶ್ರೀಕೃಷ್ಣನ ಅನುಗ್ರಹದಿಂದ ವಿಷವು ಮೀರಾಳ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಸ್ನೇಹಿತರೆ, ತನ್ನ ಅತ್ತೆಯ ಮನೆಯಲ್ಲಿ ಅನೇಕ ಹಿಂಸೆಗಳನ್ನು ಅನುಭವಿಸಿದ ನಂತರ ಚಿತ್ರಹಿಂಸೆಗಳನ್ನು ಸಹಿಸಲಾರದೆ ಮೀರಾ ಅರಮನೆಯನ್ನು ತೊರೆದು ವೃಂದಾವನ ಸೇರಿದಂತೆ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಅನೇಕ ಸ್ಥಳಗಳಿಗೆ ತೀರ್ಥಯಾತ್ರೆ ಮಾಡುತ್ತಾಳೆ. ಮತ್ತೊಂದೆಡೆ ಮೀರಾ ಅರಮನೆಯನ್ನು ತೊರೆದ ಕಾರಣ ರಾಜ್ಯದಲ್ಲಿ ಗೊಂದಲಗಳು ಸಂಭವಿಸಲಾರಂಭಿಸಿದವು. ಮೀರಾ ಹಿಂತಿರುಗಿದರೆ ಎಲ್ಲವೂ ಚೆನ್ನಾಗಿರುತ್ತದೆ ಎಂದು ಬ್ರಾಹ್ಮಣರು ಹೇಳಿದರು. ಮೀರಾಳನ್ನು ಹುಡುಕಲು ಇಬ್ಬರು ಸೈನಿಕರನ್ನು ಸಹ ಕಳುಹಿಸಲಾಯಿತು. ಅವರು ಮೀರಾಳನ್ನು ತಮ್ಮೊಂದಿಗೆ ಹಿಂದಿರುಗುವಂತೆ ವಿನಂತಿಸಿದರು. ಆದರೆ ಮೀರಾ ತಾನು ಹಿಂದಿರುಗಿ ಬರಲು ನಿರಾಕರಿಸಿದಳು. ಆಗ ಸೈನಿಕರು, ನೀವು ನಮ್ಮೊಂದಿಗೆ ಜೀವಂತವಾಗಿ ಹಿಂದಿರುಗದಿದ್ದರೆ ನಾವು ಹಿಂದಿರುಗುವುದಿಲ್ಲ, ನಮ್ಮ ಕುಟುಂಬದ ಬಗ್ಗೆ ಯೋಚಿಸಿ ಎಂದು ಹೇಳುತ್ತಾರೆ. ಆಗ ಮೀರಾಬಾಯಿ ಸೈನಿಕರನ್ನು ಕುರಿತು, ಒಂದು ವೇಳೆ ನಾನು ಮೊದಲೇ ಇಹಲೋಕವನ್ನು ತ್ಯಜಿಸಿದ್ದರೆ ನೀವುಗಳು ಬರಿಗೈಯಲ್ಲಿ ಹಿಂದಿರುಗಬೇಕಾಗಿತ್ತು ಎಂದು ಸೈನಿಕರಿಗೆ ಹೇಳುತ್ತಾಳೆ. ನಂತರ ಮೀರಾಬಾಯಿ ಒಂದು ಕೈಯಲ್ಲಿ ತಂತಿ ವಾದ್ಯವನ್ನು ಮತ್ತು ಇನ್ನೊಂದು ಕೈಯಲ್ಲಿ ತಾಳವನ್ನು ಎತ್ತಿಕೊಂಡು ಶ್ರೀಕೃಷ್ಣನನ್ನು ಸ್ಮರಿಸತೊಡಗಿದಳು. ಆ ಸಮಯದಲ್ಲಿ ಮೀರಾಳ ಕಣ್ಣುಗಳಿಂದ ಪ್ರೀತಿಯ ಕಣ್ಣೀರು ಹರಿಯಲು ಪ್ರಾರಂಭಿಸಿತು ಮತ್ತು ಅದೇ ಸಮಯದಲ್ಲಿ ಮೀರಾ ಶ್ರೀಕೃಷ್ಣನ ವಿಗ್ರಹದಲ್ಲಿ ಮುಳುಗಿದಳು. ಈ ರೀತಿಯಾಗಿ ಮೀರಾಬಾಯಿ ಶ್ರೀಕೃಷ್ಣನನ್ನು ಸ್ಮರಣೆ ಮಾಡುತ್ತಾ ತನ್ನನ್ನು ತಾನೇ ಮೈಮರೆಯುತ್ತಿದ್ದಳು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನ ಪರಮ ಭಕ್ತಿಯಾದ ಮೀರಾಬಾಯಿಯ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.